ನಮಸ್ತೆ ಎಲ್ಲರಿಗೂ. ಬನ್ನಿ, ನೀವು ಅಂದ್ಕೊಂಡಿರುವಂಥ ಕೆಲಸ ಕಾರ್ಯಗಳು ಯಾವಾಗ ಆಗಬಹುದು ಅಂತ ನೋಡೋಣ. ಇಲ್ಲಿ 5 ಕಾರ್ಡ್ ಇಡ್ತೀನಿ, 5ರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಸೊ ಆ ಸಮಯದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೀವು ಅಂದ್ಕೊಂಡಿರೋದು ಆಗತ್ತೆ ಅಂತ. So let's start. ಮೊದಲನೇದು. ಸೊ ಮೊದಲನೇದು ಜಾಸ್ತಿ ಕಾರ್ಡ್ ಬಂದಿದೆ. ಎರಡನೇದು, ಮೂರು, ಮೂರಿಗೆ ಮೂರು ಕಾರ್ಡ್ ಬಂದಿದೆ. ನಾಲ್ಕು, ಇದು ನಾಲ್ಕನೇದು. ಸೊ ಐದನೇದು, ಇದು ಮೇ ಬಿ ಗ್ಯಾರಂಟಿ ಇಲ್ಲ. ಯಾರೋ ಐದನೇದು ಮೂರನೇದು ಒಟ್ಟಿಗೆ ಆಯ್ಕೆ ಮಾಡಿದ್ದೀರಾ ಅಂತ ಅನ್ಸುತ್ತೆ. ಸೊ ಇದೆರಡು ಮೇ ಬಿ ಡಿಸೆಂಬರ್ ಮಾರ್ಚ್ ಅಥವಾ ಈ ಮಾರ್ಚಿಂದ ಡಿಸೆಂಬರ್ ಒಳಗೆ ನೀವು ಅನ್ಕೊಂಡಿದ್ದಾಗತ್ತೆ ಅಂತ. ಇನ್ನು ಯಾರು ಐದರಲ್ಲಿ ಯಾವುದನ್ನು ಆಯ್ಕೆ ಮಾಡಿಲ್ಲ ಅವರಿಗೆ. ಸೊ ಎಕ್ಸ್ ಎನರ್ಜಿ ಬಗ್ಗೆ, ಡೆವಿಲ್ ಎನರ್ಜಿ ಬಗ್ಗೆ ಸ್ವಲ್ಪ ಗಮನನ ವಹಿಸಿ ಅನ್ನುವಂಥದ್ದು ಇದೆ. ಸೊ ಬನ್ನಿ ಶುರು ಮಾಡೋಣ. ಮೊದಲನೇದು 2, 3, 4, 5. ಸೊ ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ನವೆಂಬರ್ ಅಥವಾ ಡಿಸೆಂಬರ್ ಒಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ನು 13 ವಾರಗಳಲ್ಲಿ ಆಗಬಹುದು ಅಂತ ಇದೆ. ಸೊ ಜೂನ್ನಲ್ಲಿ ಆಗುವಂಥ ಸಾಧ್ಯತೆ ಇದೆ, ಇಲ್ಲ ಆಗಸ್ಟಲ್ಲಿ ನೀವು ಅಂದ್ಕೊಂಡಿದ್ದು ಆಗತ್ತೆ. ಜುಲೈ ಅಥವಾ ಆಗಸ್ಟ್ ಒಳಗೆ ವಿತಿನ್ 5 ವೀಕ್ ಒಳಗೆ ನೀವು ಅಂದ್ಕೊಂಡಿರೋದು ಆಗತ್ತೆ ಅಂತ ಇದೆ. 10 ಆಫ್ ಸೋರ್ಡ್ಸ್ ಜೂನ್ 10ರಿಂದ ಜೂನ್ 20ರೊಳಗೆ ಆಗತ್ತೆ ಅಂತ ಇದೆ. ಬಟ್ ನಂಗನ್ಸೋ ಪ್ರಕಾರ ಇನ್ನೊಂದು 10 ದಿವಸದೊಳಗೆ ನೀವು ಅಂದ್ಕೊಂಡಿರೋದು ಆಗತ್ತೆ ಅನ್ನುವಂಥದ್ದು ಇದೆ. ಓಕೆ, ಓವರಾಲ್ ಹೇಳೋದಾದರೆ ಜೂನಿಂದ ಡಿಸೆಂಬರ್ ಒಳಗೆ ನೀವು ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು. ಓಕೆ, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? 8 ಆಫ್ ಸೋರ್ಡ್ಸ್ ಬಂದಿದೆ. ಪಾಪ ಸ್ಟಕ್ ಎನರ್ಜಿಲಿ ಇದ್ದೀರಾ. ಮೇ ಮಂತಲ್ಲಿ ನೀವು ಅಂದ್ಕೊಂಡಿರೋದು ಆಗತ್ತೆ, ಇಲ್ಲಾಂದರೆ ಇನ್ನು 8 ದಿವಸದೊಳಗೆ ಆಗತ್ತೆ, ಇಲ್ಲಾಂದರೆ ಮೇ ಒಳಗೆ ನೀವು ಅಂದ್ಕೊಂಡಿರೋದು ಆಗತ್ತೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ?
ಓಕೆ, ಮೇ ಬಿ ಫೆಬ್ರವರಿಲೇ ಆಗಬೇಕಾಗಿತ್ತು ನೀವು ಅಂದ್ಕೊಂಡಿರೋದು, ಆಗಿಲ್ಲ. ಜೂನ್ 21ರಿಂದ ಜುಲೈ 1ರೊಳಗೆ ಆಗತ್ತೆ. ಕೆಲವು ಫೆಬ್ರವರಿ 9ರಿಂದ ಮಾರ್ಚ್ 20ರೊಳಗಾಗತ್ತೆ. ಇನ್ನು ಕೆಲವು ಮೇಲಿ ಆಗತ್ತೆ ಅಂತ ಇದೆ. ಫುಲ್ ಬಂದಿರೋದ್ರಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾವಾಗ ಬೇಕಾದರೂ ನೀವು ಅಂದ್ಕೊಂಡಿರೋದು ಆಗಬಹುದು. ಒಟ್ಟಿನಲ್ಲಿ ಸಡನ್ನಾಗಿ ಈ ಕ್ಷಣದಿಂದ ನಿಮಗೆ ಜುಲೈ ಒಳಗಡೆ ನೀವು ಅಂದ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ ಅಂತ ಇದೆ. ನಾಲ್ಕನೇದು ಯಾರು ಆಯ್ಕೆ ಮಾಡಿದ್ದೀರಾ? Seven of cup ಇದೆ, ಎಂಪ್ರೆಸ್ ಇದೆ. ನೆಕ್ಸ್ಟ್ 30 ಡೇಸ್, ಇನ್ನು 30 ದಿನಗಳಿಂದ 7 ತಿಂಗಳ ಒಳಗೆ ಆಗತ್ತೆ ಅಂತ ಇದೆ. ಬಟ್ ಇಲ್ಲಿ ನೀವು ಅನ್ಕೊಂಡಿರೋದು ಈ ತಿಂಗಳಿಂದ ನವೆಂಬರ್ ಒಳಗೆ ಆಗತ್ತೆ ಅನ್ನುವಂಥದ್ದಿದೆ. ನೀವೇನೇ ಅನ್ಕೊಂಡಿರ್ರಿ, ನವೆಂಬರ್ ಒಳಗೆ ಆಗತ್ತೆ ಅಂತ. ಕೊನೆದು ಲಾಸ್ಟ್ ಅಲ್ಲ, ಐದನೇದು. ಸೊ ಡಿಸೆಂಬರ್ 31ರಿಂದ ಜನವರಿ 9ರೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಅದಾಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ಜನವರಿ ಒಳಗೆ ನೀವು ಅನ್ಕೊಂಡಿದ್ದು ಆಗಿಲ್ಲ ಅಂದರೆ ಇನ್ನು 3 ವರ್ಷ ಬೇಕಾಗತ್ತೆ. ಕೆಲವ್ರಿಗೆ ಗ್ಯಾರಂಟಿ ನವೆಂಬರ್ ಅಥವಾ ಡಿಸೆಂಬರಲ್ಲಿ ಆಗತ್ತೆ ಅಂತ ಇದೆ. ಇನ್ನು ಕೆಲವರಿಗೆ ಸೊ ಏಪ್ರಿಲ್ 21ರಿಂದ ಏಪ್ರಿಲ್ 30ರೊಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಇನ್ನು ಕೆಲವ್ರಿಗೆ ಜನವರಿ ಅಥವಾ ಫೆಬ್ರವರಿಲಿ ಆಗತ್ತೆ ಅಂತ ಇದೆ. ಸೊ ಬಹಳಷ್ಟು ಜನಕ್ಕೆ ಈ ಒಂದು ತಿಂಗಳೊಳಗೇನೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮಾರ್ಚಿಂದ ಡಿಸೆಂಬರ್ ಒಳಗೆ ನೀವು ಅನ್ಕೊಂಡಿದ್ದು ಆಗತ್ತೆ. ಕೆಲವು ಕೆಲಸ ಕಾರ್ಯಗಳು ಮಾತ್ರ ಇನ್ನೊಂದು 3 ಇಯರ್ಸ್ ಆಗಬಹುದು ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ Vaagdevi Kannada ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಸೊ ಬಾಯ್. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಆ ದೇವಿಯ ಆಶೀರ್ವಾದ ನಿಮ್ಮೇಲೆ ಸದಾ ಇರಲಿ ಅಂತ ಬೇಡ್ಕೊಳ್ತೀನಿ. Take care, keep smiling.